ಸತ್ಯವನ್ನೇ ಹೇಳಿದ್ದಾರೆ. ಅಲ್ಲಿ ಮಾತಾಡಬೇಕಾದ್ರೆ ಅಲ್ಲೆಲ್ಲ ಹೇಳ್ತಾ ಇದ್ರು, ನಾವು ಅಲ್ಪಸಂಖ್ಯಾತರು, ನಾವು ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ ಅಂತೇಳಿ. ಈಗ ರಿಸಲ್ಟ್ ಬಂದ ಮೇಲೆ ಗೊತ್ತಾಗಿದೆ, ಬೂತ್ ವೈಸ್ ಗೊತ್ತಾಗ್ಬಿಡುತ್ತಲ್ಲ, ಆ ಸಮುದಾಯ ಎಲ್ಲೆಲ್ಲಿ ಜಾಸ್ತಿ ಇದ್ದಾರೋ ಆ ಬೂತ್ಗಳಲ್ಲಿ ಬಂದಿರೋದು ಐದು, ಹತ್ತು, ಒಂದು, ಎರಡು ಓಟ್ಗಳು. ಅದ್ರ ಮೀನ್ಸ್ ಏನರ್ಥ ಅಂದರೆ, ಯಾವುದೋ ಸಮುದಾಯ ನಿಖಿಲ್ನ ಸೋಲ್ಸೋ ಅಂಥದಕ್ಕೆ ಪ್ರಮುಖವಾಗಿ ಆಗಿದೆ. ಮತ್ತು ಉಳಿದಂಥ ಸಮುದಾಯನೂ ಕೂಡ ಒಟ್ಟಿಗಾಗಲಿಲ್ಲ, ಒಟ್ಟಿಗಾಗಬೇಕಾಗಿತ್ತು. ಈಗ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಆ ಒಟ್ಟಿಗಾಯಿತು ಆ ಥರ ಒಟ್ಟಿಗಾಗಬೇಕಾಯಿತು. ಆ ಸಮುದಾಯ ಉಳಿದಂಥ ಸಮುದಾಯಗಳು ಯೋಚನೆ ಮಾಡಬೇಕು, ಒಂದ್ಸರಿ ಅವರು ಶಾಂತತೆಯಿಂದ ಯೋಚನೆ ಮಾಡಬೇಕು. ಈ ಥರ ಒಂದು ಸಮುದಾಯ ಒಂದು ಪರವಾಗಿ ನಿಂತಾಗ ಉಳಿದ ಸಮುದಾಯದನ್ನು ಕೂಡ ನಿಲ್ಲಬೇಕು. ಆ ಪರಿಟಾಟ ಮಾಡಿದ್ರೇ ಇದೊಂದು ಡೆಮಾಕ್ರಸಿಯಲ್ಲಿ ಎಲ್ಲರೂ ಬುದ್ಧಿವನ್ನು ಕಲಿತಾರೆ. ಇಲ್ಲ ಅಂದರೆ ಇದೇ ಥರ
ಚನ್ನಪಟ್ಟಣ ಫಲಿತಾಂಶ ಮೂಲಕ ಒಕ್ಕಲಿಗ ನಾಯಕತ್ವವನ್ನು ಡಿ ಕೆ she ಕೈಗೆ ಜನ ಕೊಟ್ಟಿದ್ದಾರೆ. ಸಿ ಪಿ ಯೋಗೇಶ್ವರ್ ಹೇಳಿಕೆ.
ಇಲ್ಲಿ ಅವೆಲ್ಲ ಸುಳ್ಳು. ಇಲ್ಲಿ ಯಾರು ಇಲ್ಲಿ ಹಣಬಲ, ಅಧಿಕಾರ ಬಲ ಮತ್ತು ಕ್ಯಾಂಡಿಡೇಟ್ ಇಲ್ದಿರ ನಮ್ಮ ಪಾರ್ಟಿಯಿಂದ ಕ್ಯಾಂಡಿಡೇಟ್ ತಗೊಂಡು, ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ತಗೊಂಡು ಒಕ್ಕಲಿಗ ನಾಯಕತ್ವ ಬಂದಿದೆ ಅಂದರೆ ಏನರ್ಥ? ನಿಮಗೆ ಒಕ್ಕಲಿಗ ನಾಯಕತ್ವ ಇದ್ದರೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಯಾಕೆ ಸೋತ್ರಿ ನೀವು? ನಿಮ್ಮ ತಮ್ಮನ ಗೆಲ್ಸ್ಕೊಳಕ್ಕಾಗಿಲ್ಲ ನೀವು. ಒಕ್ಕಲಿಗರ ಬೆಲ್ಟು ಕನಕಪುರ ಲೋಕಸಭಾ ಕ್ಷೇತ್ರ ಒಕ್ಕಲಿಗರ ಬೆಲ್ಟ್ ಅದು ಪೂರ್ತಿ, ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟು. ನೀವು ಅಲ್ಲೇ ಗೆಲ್ಸ್ಕೊಳಕ್ಕಾಗಿಲ್ಲ, ನಿಮ್ಮ ತಮ್ಮನ ಗೆಲ್ಸ್ಕೊಳಕ್ಕಾಗಿಲ್ಲ, ಇನ್ನು ಸಿ ಯೋಗೇಶ್ವರನ ಗೆಲ್ಸ್ಬಿಟ್ಟು ಒಕ್ಕಲಿಗರ ನಾಯಕ ಅಂದರೆ ಯಾರು ನಂಬ್ತಾರೆ? ಯಾರು ನಂಬಕ್ಕೆ ಸಾಧ್ಯನೇ ಇಲ್ಲ. ಡಿ ಕೆ ಶಿವಕುಮಾರ್ ಯಾವತ್ತೂ ಒಕ್ಕಲಿಗ ನಾಯಕರಾಗೇ ಇಲ್ಲ, ಮುಂದೇನೂ ಆಗೋದು ಇಲ್ಲ. ಓಕೆ.